ಗಳಲ್ಲಿ ಮುಂದುವರೆದಿದೆ ಧಾರಾಕಾರ ಮಳೆ. ಬೆಳಗಾವಿಯಲ್ಲಿ ಮತ್ತೆ ಉಕ್ಕಿ ಹರಿತಾ ಇವೆ ಸಪ್ತ ನದಿಗಳು. Krishna, Malaprabha, Ghataprabha ಸೇರಿದಂತೆ ಸಪ್ತ ನದಿಗಳು ಕೂಡ ಉಕ್ಕಿ ಹರಿತಾ ಇವೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆಯಾಗ್ತಾ ಇದೆ. ಹೀಗಾಗಿ ಬೆಳಗಾವಿ, ಚಿಕ್ಕೋಡಿ, ನಿಪ್ಪಾಣಿ ಸೇರಿದಂತೆ ಈ ಭಾಗದಲ್ಲಿ ಇರುವಂತ ಎಲ್ಲಾ ನದಿಗಳು ಕೂಡ ಉಕ್ಕಿ ಹರಿತಿವೆ. Krishna, Malaprabha, Ghataprabha, ಮಾರ್ಕಂಡೇಯ ಒಳಹರಿವು ಹೆಚ್ಚಾಗಿದೆ. ಕಳೆದ 15 ದಿನಗಳಲ್ಲಿ ಎರಡನೇ ಬಾರಿ ಅಪಾಯದ ಮಟ್ಟ ಮೀರಿ ಈ ನದಿಗಳು ಹರಿತಾ ಇವೆ. ರೈತರ ಜಮೀನುಗಳಿಗೆ ಮಾರ್ಕಂಡೇಯ ನದಿಯ ನೀರು ನುಗ್ಗಿಬಿಟ್ಟಿದೆ. ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಎಲ್ಲಾ ಕಡೆ ಕೂಡ ಜಲಾವೃತ. ಬೆಳಗಾವಿ ತಾಲೂಕಿನ ಕಂಗ್ರಾಳಿ ಗ್ರಾಮದ ಸುತ್ತಲಿನ ಜಮೀನುಗಳು ಕೂಡ ಮುಳುಗಡೆ ಆಗೋಗಿವೆ. ಎಲ್ಲಾ ಕಡೆಯೂ ಕೂಡ ನೆರೆ ಹತ್ತಿದ ವಾತಾವರಣ. ಬೆಳಗಾವಿ, ಚಿಕ್ಕೋಡಿ, ನಿಪ್ಪಾಣಿ ಸೇರಿದಂತೆ ಬೇರೆ ಬೇರೆ ಭಾಗಗಳಲ್ಲಿ ಈ ಮಳೆಯ ಎಫೆಕ್ಟ್ ಏನಿದೆ ಈ ರೀತಿಯಾಗಿ ಕಂಡು ಬರ್ತಾ ಇದೆ. ಮಹಾರಾಷ್ಟ್ರದ ಪಶ್ಚಿಮ ಘಟ್ಟಗಳಲ್ಲಿ ನಿರಂತರವಾಗಿ ಮಳೆ ಆಗ್ತಾ ಇರೋದ್ರಿಂದ ಈ ಭಾಗದಲ್ಲಿ ಸಪ್ತ ನದಿಗಳು ಕೂಡ, ಬೆಳಗಾವಿ ಭಾಗದಲ್ಲಿರುವಂಥ 7 ನದಿಗಳು ಕೂಡ ಉಕ್ಕಿ ಹರಿತಾ ಇವೆ. ನದಿ ನೀರಿನ ಪ್ರಮಾಣ ಹೆಚ್ಚಾಗ್ತಾ ಇರೋದ್ರಿಂದ ರೈತರು ಕಂಗಾಲಾಗಿ ಹೋಗಿದ್ದಾರೆ. ಇದಕ್ಕೆ ಸಂಬಂಧಪಟ್ಟಂತೆ ನಮ್ಮ ಪ್ರತಿನಿಧಿ ಶ್ರೀಧರ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡೋಣ.
ಮಹಾರಾಷ್ಟ್ರದ ಪಶ್ಚಿಮ ಘಟ್ಟ ಮತ್ತು ಗಡಿ ಜಿಲ್ಲೆ ಬೆಳಗಾವಿಯಲ್ಲಿ ಮತ್ತೆ ಮಳೆ ಆರಂಭವಾಗಿದೆ. ಕಳೆದ 2-3 ದಿನಗಳಿಂದ ಸುರಿತಿರ್ತಕ್ಕಂಥ ಮಳೆಯಿಂದ ಏನು ಗಡಿ ಜಿಲ್ಲೆ ಬೆಳಗಾವಿಯ ಸಪ್ತ ನದಿಗಳು ಉಕ್ಕಿ ಹರಿತವೆ. ನಾವೀಗ ಬೆಳಗಾವಿ ತಾಲೂಕಿನ ಹೊರವಲಯದಲ್ಲಿರ್ತಕ್ಕಂಥ ಏನು ಮಾರ್ಕಂಡೇಯ ನದಿಯಲ್ಲಿದ್ದೇವೆ. ನಾನು ನಿಮ್ಗೆ ತೋರಿಸ್ತಾ ಇದ್ದೀನಿ. ಮಾರ್ಕಂಡೇಯ ನದಿ ಕೂಡ ಈಗ ಉಕ್ಕಿ ಹರಿತಿರ್ತಕ್ಕಂಥದ್ದು. ಮಾರ್ಕಂಡೇಯ ನದಿಯ ಒಳಹರಿವು ಕೂಡ ಈಗ 7,000 ಕ್ಯೂಸೆಕ್ಸ್ನಷ್ಟು ನೀರು ಈಗ ಹರಿದು ಬರ್ತಾ ಇದೆ. ಸಂಪೂರ್ಣವಾಗಿ ಮಾರ್ಕಂಡೇಯ ನದಿಯ ಅಕ್ಕಪಕ್ಕದಲ್ಲಿರ್ತಕ್ಕಂಥ ನೂರಾರು ಎಕರೆ ಪ್ರದೇಶ ಜಮೀನಲ್ಲಿ ಕೂಡ ಈಗ ನೀರು ನುಗ್ಗಿರ್ತಕ್ಕಂಥದ್ದು. ಮಹಾರಾಷ್ಟ್ರ ಮತ್ತು ಏನು ಬೆಳಗಾವಿ ಜಿಲ್ಲೆಯಲ್ಲಿ ಮಳೆ ಆಗ್ತಿರ್ತಕ್ಕಂಥ ಪರಿಣಾಮವಾಗಿ ಈಗ ಬೆಳಗಾವಿ ಜಿಲ್ಲೆಯ ನದಿಗಳೇನಿದಾವೆ ಮತ್ತೊಮ್ಮೆ ಅಂದರೆ ಕಳೆದ 15 ದಿನಗಳ ಹಿಂದೆ ಅಷ್ಟೇ ಮತ್ತೆ ಬೆಳಗಾವಿ ಜಿಲ್ಲೆ ಸಪ್ತ ನದಿ ಉಕ್ಕಿ ಹರಿದಿದ್ದು, ಈಗ ಮತ್ತೆ ನದಿಗಳು ಉಕ್ಕಿ ಹರಿತಾ ಇದ್ದಾವೆ. ಈಗ ಮಹಾರಾಷ್ಟ್ರದಲ್ಲಿ ಮಳೆ ಆಗ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ Krishna ನದಿಗೆ ಈಗ 1,10,000 ಕ್ಯೂಸೆಕ್ಸ್ನಷ್ಟು ನೀರು ಹರಿದು ಬರ್ತಾ ಇದೆ. ಅಷ್ಟೇ ಪ್ರಮಾಣದ ನೀರನ್ನು ಏನು ಹಿಪ್ಪರಗಿ ಮತ್ತು ಆಲಿಮಟ್ಟಿ ಡ್ಯಾಮ್ನಿಂದ ಹೊರಗಡೆ ಬಿಡುವಂಥ ಕೆಲಸವನ್ನು ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಪ್ರವಾಹ ಪರಿಸ್ಥಿತಿ ನಿಯಂತ್ರಿಸುವುದಕ್ಕಾಗಿ ಈ ರೀತಿಯ ಕ್ರಮಗಳನ್ನು ಜಿಲ್ಲಾಡಳಿತ ತೆಗೆದುಕೊಳ್ತಾ ಇದೆ. ಮತ್ತೊಂದು ಕಡೆ ಏನಂದರೆ Malaprabha ನದಿಯು ಕೂಡ ಈಗ ಒಳಹರಿವು 18,000 ಕ್ಯೂಸೆಕ್ಸ್ನಷ್ಟು ಇರ್ತಕ್ಕಂಥದ್ದು. ಜೊತೆಗೆ Ghataprabha ನದಿಯ ಒಳಹರಿವು ಕೂಡ ಈಗ 25,000 ಕ್ಯೂಸೆಕ್ಸ್ನಷ್ಟು ಇರ್ತಕ್ಕಂಥದ್ದು. ಹೀಗಾಗಿ ಬೆಳಗಾವಿ ಜಿಲ್ಲೆಯ ವೇದಗಂಗಾ, ದೂದ್ಗಂಗಾ ಮತ್ತು ಹಿರಣ್ಯಕೇಶಿ ನದಿಗಳು ಕೂಡ ಒಳಹರಿವು ಹೆಚ್ಚಳ ಆಗಿದೆ. ಇದರಿಂದ ಚಿಕ್ಕೋಡಿ ಉಪವಿಭಾಗ ಒಂದರಲ್ಲಿ 7 ಕೆಳಹಂತದ ಸೇತುವೆಗಳು ಜಲಾವೃತಗೊಂಡ್ರೆ ಏನು ನದಿ ಪಾತ್ರದಲ್ಲಿ ಬರ್ತಕ್ಕಂಥ ದೇವಸ್ಥಾನಗಳಿದ್ದಾವೆ, ಅದು ಖಾನಾಪುರದ ಹಬ್ಬನಟ್ಟಿಯ ಆಂಜನೇಯ ದೇವಸ್ಥಾನ ಆಗಿರ್ಬೋದು, ಜೊತೆಗೆ ಚಿಕ್ಕೋಡಿ ಭಾಗದಲ್ಲಿ ಬರ್ತಕ್ಕಂಥ ಏನು ಬಂಗಾಲಿ ಬಾಬಾ ದೇವಸ್ಥಾನ ಆಗಿರ್ಬೋದು, ದತ್ತ ಮಂದಿರ ಆಗಿರ್ಬೋದು, ಮತ್ತು ಕರ್ನಾಟಕ ಮಹಾರಾಷ್ಟ್ರದ ಏನು ಮಹಾರಾಷ್ಟ್ರದ ಕೊಲ್ಹಾಪುರ ಮತ್ತು ಕರ್ನಾಟಕದ ಗಡಿಯಲ್ಲಿರ್ತಕ್ಕಂಥ ನರಸಿಂಹವಾಡಿಯ ದತ್ತ ಮಂದಿರ ಏನಿದೆ, ಅಂದರೆ ಸುಪ್ರಸಿದ್ಧವಾದಂಥ ಕೊಲ್ಹಾಪುರದಲ್ಲಿರ್ತಕ್ಕಂಥ ನರಸಿಂಹವಾಡಿ ದತ್ತ ಮಂದಿರ ಕೂಡ ಈಗ ನೀರಿನಲ್ಲಿ ಜಲಾವೃತ ಆಗಿದೆ. ಹಾಗಾಗಿ ಏನು ಮಹಾರಾಷ್ಟ್ರದ ಮತ್ತೆ 15 ದಿನಗಳಲ್ಲೇ ಮತ್ತೆ ಎರಡನೇ ಬಾರಿ ಬೆಳಗಾವಿ ಜಿಲ್ಲೆ ನದಿಗಳು ಉಕ್ಕಿ ಹರಿತಾ ಇದ್ದಾವೆ. ಹೀಗಾಗಿ ನದಿ ಪಾತ್ರದಲ್ಲಿರ್ತಕ್ಕಂಥ ಏನು ಸಾವಿರಾರು ಎಕರೆ ಪ್ರದೇಶದ ಜಮೀನಿನಲ್ಲಿ ಈಗ ನೀರು ನುಗ್ಗಿದೆ. ಇದರಿಂದ ಏನು ರೈತರು ಬೆಳೆದಂಥ ಕಬ್ಬು ಆಗಿರ್ಬೋದು, ಜೋಳ ಆಗಿರ್ಬೋದು, ಭತ್ತ ಆಗಿರ್ಬೋದು, ಜೊತೆಗೆ ಏಕದಳ, ದ್ವಿದಳ ಮತ್ತು ವಾಣಿಜ್ಯ ಬೆಳೆಗಳಿಂದ ಎಲ್ಲ ಬೆಳೆಗಳು ಕೂಡ ಈಗ ನೀರಿನಲ್ಲಿ ನಿಂತುಕೊಂಡಿದ್ದಾವೆ. ಹೀಗಾಗಿ ಲಕ್ಷಾಂತರ ರೂಪಾಯಿಯನ್ನು ಕಳೆದುಕೊಳ್ಳುವಂಥ ಆತಂಕ ರೈತರಲ್ಲಿ ಮನೆ ಮಾಡಿದೆ ಅಂತ ಹೇಳ್ಬೋದು. ಇನ್ನೂ ಕೂಡ ಮಳೆ ಇದೇ ರೀತಿ ಮುಂದುವರಲಿದೆ ಅನ್ನುವಂಥ ಒಂದು ಮಾಹಿತಿ ಕೂಡ ಹವಾಮಾನ ಇಲಾಖೆ ಕೊಟ್ಟಿರ್ತಕ್ಕಂಥದ್ದು. ಹಾಗಾಗಿ ಬೆಳಗಾವಿ ಜಿಲ್ಲೆಯಲ್ಲಿ ಒಂದು ಕಡೆ ಮಳೆ ಆಗ್ತಾ ಇದ್ರೆ ಮತ್ತೊಂದು ಕಡೆ ಏನು ನದಿಗಳು ಉಕ್ಕಿ ಹತ್ತಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಈಗ ಏನು ಪ್ರವಾಹದ ಆತಂಕ ಮತ್ತೆ ಮುಂದುವರೆದಿದೆ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ರವಿ ಜೊತೆ ಶ್ರೀಧರ್ ಕೊಟ್ಟಾರಗಸಿ, TV5 Belagavi.